ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ. ವಿಡಿಯೋನ ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನ ಹಣ ಒಟ್ಟಿಗೆ 4,000 ಹಣ ಜಮೆ ಆಗುತ್ತೆ. ಯಾವ ದಿನಾಂಕದಂದು ಖಾತೆಗಳಿಗೆ ಜಮಾ ಆಗುತ್ತೆ, ಹೇಗೆ ಹಣ ಬರುತ್ತೆ, ಹಾಗೆ ತುಂಬ ಜನಕ್ಕೆ ಇನ್ನೂ ಕೂಡ 17ನೇ ಕಂತಿನ ಹಣ ಪೆಂಡಿಂಗ್ ಇದೆ ಅಂತ ಹೇಳ್ತಿದ್ದೀರಾ. ಸೊ ಇವರಿಗೆಲ್ಲ ಯಾವಾಗ ಹಣ ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿರುವಂಥ ಅಪ್ಡೇಟ್ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ತುಂಬ ಜನ ಕೇಳ್ತಾ ಇದ್ದಿದ್ದು, ಸೊ ಕೇಂದ್ರ ಸರ್ಕಾರದಿಂದ 2,000 ಹಣ ಹಾಕ್ತಾರೆ ಅಂತ ಹೇಳಿದ್ರಿ, ಯಾವಾಗಿಂದ ಬರುತ್ತೆ, ಯಾವಾಗ ನಮ್ಮ ಖಾತೆಗೆ ಜಮಾ ಆಗುತ್ತೆ, ಹಾಗಾದ್ರೆ ಏನ ದಾಖಲಾತಿಗಳು ಬೇಕು, ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ, ವಿಡಿಯೋನ ನೋಡಿ. ಹಾಗೇನೆ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕೆಂದ್ರೆ ತುಂಬಾ ಜನ ಈ ಒಂದು ಕಾರಣಕ್ಕೋಸ್ಕರ ಬ್ಯಾಂಕ್ಗಳಿಗೋ ಅಥವಾ ನೀವು ನೋಡ್ತಾ ಇರ್ಬೋದು ಬೆಂಗಳೂರನ್ನು, ಕರ್ನಾಟಕವನ್ನು ಗ್ರಾಮೊಂದಿಗೆ ಹೋಗಿ ವಿಸಿಟ್ ಕೊಡ್ತಾ ಇದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಂತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ ಆ ಲಿಂಕನ್ನು ನಾನು ಟ್ಯಾಗ್ ಮಾಡಿರ್ತೀನಿ. ದಯವಿಟ್ಟು ಹೋಗಿ ಪ್ರತಿಯೊಬ್ಬರು ಕೂಡ ಇನ್ಸ್ಟಾಗ್ರಾಮಲ್ಲಿ ಸಪೋರ್ಟ್ ಮಾಡಿ. ಅಲ್ಲಿ ನಾನು ವೆಯ್ಟ್ ಲಾಸ್ ಜರ್ನಿಯನ್ನು ಶೇರ್ ಮಾಡ್ಕೊತಾ ಇದ್ದೀನಿ ಆ ಒಂದು ಕಾರಣಕ್ಕೋಸ್ಕರ. ಜೊತೆಗೆ ಸೊ ನಾನು ನಿಮಗೆ ಅಲ್ಲಿ ಡ್ರೆಸ್ಗಳಾಗಿರ್ಬೋದು, ಬೇರೆ ಬೇರೆ ಮೆಟೀರಿಯಲ್ಗಳ ಡಿಸೈನ್ಗಳನ್ನ ಕೂಡ ಕೊಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಸಿಲ್ವರ್ ಜ್ಯುವೆಲರಿಗಳ ಕಲೆಕ್ಷನ್ ತೋರಿಸಿ ವಿತ್ ಪ್ರೈಸ್ ಸಮೇತ ಹೇಳಿ ಅಂತ, ಅದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ ಒಂದು ಕಾರಣಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಹೋಗಿ ವಿತ್ ಪ್ರೈಸ್ ಸಮೇತ ಹೇಳ್ತಾ ಇದ್ದೀನಿ, ಶೇರ್ ಮಾಡಿ. ಲಿಂಕನ್ನು ಪ್ರತಿಯೊಬ್ಬರು ಕ್ಲಿಕ್ ಮಾಡಿ ಫಾಲೋ ಮಾಡಿ, ಅದಕ್ಕೇನು ಚಾರ್ಜಸ್ ಆಗಲ್ಲ. ಆ ಒಂದು ಕಾರಣಕ್ಕೋಸ್ಕರ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ನೋದು ಗೊತ್ತು. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಫಾಲೋ ಕೂಡ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಗೃಹಲಕ್ಷ್ಮಿ ಅನ್ನೋದು ತುಂಬಾ ದೊಡ್ಡ ಯೋಜನೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಈ ಯೋಜನೆ ಅಡಿಯಲ್ಲಿ ಸಾಕಷ್ಟು ಜನ ಮಹಿಳೆಯರು, ಅಂದ್ರೆ ಕೋಟ್ಯಾಂತರ ಮಹಿಳೆಯರು ಇದರ ಲಾಭವನ್ನ ಪಡ್ಕೊಂತಾ ಇದ್ದೀರಾ. ಸೊ ಇದರಿಂದ ಸಾಕಷ್ಟು ಜನಕ್ಕೆ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಎಲ್ಲ ಒಂದಿಬ್ರು ಹೇಳ್ತಾ ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಜಾಸ್ತಿ ನಾವು ಅದ್ರ ಬಗ್ಗೆ ಮಾತಾಡಿದ್ರೆ ನಮ್ಮ ಮೈಂಡ್ ಕೂಡ ತಲೆ ಹಾಳಾಗತ್ತೆ. ಜೊತೆಗೆ ಅದ್ರ ಅಂತ ಕೆಟ್ಟ ಪ್ರಚಾರ ಮಾಡೋರು ಎಲ್ಲೂ ಕೂಡ ಇರ್ತಾರೆ. ಸೊ ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ನಮ್ಮ ಮುಖದ ಮೇಲೆ ಕೊಚ್ಚೆ ಹಾರುತ್ತೆ ಅನ್ನೋದು ಗಾದೆ ಸುಳ್ಳಲ್ಲ, ಅದೇ ಥರನೇ. ಸೊ ಇಂಥ ಜನಗಳು, ಕೊಚ್ಚೆ ಥರ ಜನಗಳು ಇದ್ದೇ ಇರ್ತಾರೆ. ನಾವು ಅದ್ರ ಬಗ್ಗೆ ಹುಷಾರಾಗಬೇಕು, ಅದ್ರ ದಾಟ್ಕೊಂಡು ಹೋಗ್ಬೇಕು, ಅಥವಾ ಅವ್ರ ಸುದ್ದಿಗೆ ಹೋಗ್ಬಾರ್ದು, ಆ ಕಡೆ ದಾರಿಲೇ ಹೋಗ್ಬಾರ್ದು ಅನ್ನೋದು ಒಂದು ನನ್ನ ಅಭಿಪ್ರಾಯ. ಸೊ ಈಗ ಹೇಳೋದಾದ್ರೆ ಗೃಹಲಕ್ಷ್ಮಿ ಯೋಜನೆ 18 ಮತ್ತು 19ನೇ ಕಂತಿನ ಹಣವನ್ನು ಒಟ್ಟಿಗೆ ಸರ್ಕಾರ ರಿಲೀಸ್ ಮಾಡಲಿಕ್ಕೆ ಡಿಸೈಡ್ ಮಾಡಿದೆ. ಸೊ ಇಲ್ಲಿ 17ನೇ ಕಂತಿನ ಬಗ್ಗೆ ಹೇಳ್ಬಿಡ್ತೀನಿ. ಮೊದಲು 17ನೇ ಕಂತಿನ ಹಣ ಸಾಕಷ್ಟು ಜನ ಮಹಿಳೆಯರಿಗೆ ಬರೋದು ಪೆಂಡಿಂಗ್ ಇದೆ. ಇಲ್ಲಿ ಒಬ್ರಿಬ್ರಿಗೆಲ್ಲ ತುಂಬಾ ಸಾವಿರಾಂತರ ಜನರಿಗೆ ಇನ್ನು ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಬರೋದು ಪೆಂಡಿಂಗ್ ಇದೆ. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಬೇಜಾರು ಕೂಡ ಆಗಿದೆ, ಹಣ ಬರುತ್ತೋ ಇಲ್ವೋ, ಯಾವಾಗಿಂದ ಬರುತ್ತೆ, ಏನು ಕತೆ, ಅಥವಾ ಹಣನೇ ಬರಲ್ವಾ, ಯೋಜನೆಗಳೇನಾದ್ರು ಸ್ಟಾಪ್ ಆಯ್ತಾ ಅಂತ. ಬಟ್ ಯೋಜನೆಗಳು ಎಲ್ಲೂ ಕೂಡ ಸ್ಟಾಪ್ ಆಗಿಲ್ಲ, ಹಣ ಅಂತೂ ಡೆಫಿನೆಟ್ಲಿ ಬರುತ್ತೆ. ಬಟ್ ಸ್ವಲ್ಪ ಡಿಲೇ ಆಗಿರ್ಬೋದು. ಬಟ್ ಇಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಜಮಾ ಆಗಿದೆ. ತುಂಬಾ ಜನ ಪೆಂಡಿಂಗ್ ಇರೋರಿಗೂ ಕೂಡ ಈಗ ಜಮಾ ಆಗ್ತಾ ಇದೆ. ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಇನ್ನು 18ನೇ ಕಂತು ಹಣ, ಗೃಹಲಕ್ಷ್ಮಿ ಯೋಜನೆ 18ನೇ ಕಂತಿನ ಹಣ ಅಂದ್ರೆ ನಿಮ್ಗೆ ಇದು ಗೊತ್ತಿರುತ್ತೆ, ಮಾರ್ಚ್ ತಿಂಗಳ ಹಣ. ಸೊ ಮಾರ್ಚ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸಾರಿ ಫೆಬ್ರವರಿ ಮತ್ತೆ ಏಪ್ರಿಲ್ ಅಂದ್ರೆ ಈ 19ನೇ ಕಂತಿನ ಹಣ. ಈ ಹಣ ಇನ್ನು ಯಾರ ಖಾತೆಗೂ ಜಮಾ ಆಗಿಲ್ಲ, ಸರ್ಕಾರ ಕೂಡ ಇದನ್ನ ರಿಲೀಸ್ ಮಾಡಿಲ್ಲ. ಸೊ ಈ ಯುಗಾದಿ ಹಬ್ಬದ ಟೈಮ್ ಅಂದು ಗೃಹಲಕ್ಷ್ಮಿ ಯೋಜನೆ 18ನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ತಾರೆ. 18ನೇ ಕಂತಿನ ಹಣ ಅವತ್ತು ಬಂದ್ರೆ 19ನೇ ಕಂತಿನ ಹಣ ಇನ್ನೊಂದು 2 ಡೇಸ್ ಅಲ್ಲಿ ರಿಲೀಸ್ ಆಗುತ್ತೆ. ಒಟ್ಟಿಗೆ ಅಂತೂ ರಿಲೀಸ್ ಆಗಲ್ಲ, ಅಥವಾ ಒಂದೇ ದಿನ ಬರುತ್ತೆ. ಅವ್ರಿಗೆ 2000 ಬರಿದೆ, ನಮಗ್ ಬಂದಿಲ್ಲ ಅಂತ ನೀವು ಕನ್ಫ್ಯೂಸ್ ಆಗ್ಬೇಡಿ, ಅಥವಾ ಬರದೇ ಇಲ್ವಾ ಅಂತ ಹೇಳ್ಬಿಟ್ಟು ಭಯ ಪಡಬೇಡಿ, ಅಥವಾ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಯ್ತಾ ಅಂತ ಯೋಚನೆ ಕೂಡ ಮಾಡಕ್ ಹೋಗ್ಬೇಡಿ. ಏನು ಕ್ಯಾನ್ಸಲ್ ಆಗಲ್ಲ, ಹಣ ಅಂತೂ ಡೆಫಿನೆಟ್ಲಿ ಖಾತೆಗೆ ಜಮಾ ಆಗತ್ತೆ ಸ್ನೇಹಿತರೆ. ಸೊ ಇನ್ನು ವಿಚಾರಕ್ಕೆ ಹೋಗೋದಾದ್ರೆ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಕೂಡ ಅದೇ ರೀತಿಯಾಗಿ ಜಮಾ ಆಗ್ತಾ ಹೋಗುತ್ತೆ. ಇನ್ನು ನೀವೆಲ್ಲ ಕೇಳ್ತಾ ಇದ್ದಿದ್ದು ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೋಸ್ಕರ ಯೋಜನೆಗಳನ್ನ ಬಿಡ್ತೀವಿ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರದಿಂದ ಯಾವಾಗ 2000 ಹಣ ಬರುತ್ತೆ, ನಮ್ಗೆ ಯಾವಾಗ ಸಿಗತ್ತೆ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ ಕೂಡ ಇದೆ. ಹೌದು, ಕೇಂದ್ರ ಸರ್ಕಾರದಿಂದ ಹೇಳಿರುವಂತದ್ದಂತೂ 100% ನಿಜ. ಕೇಂದ್ರದಿಂದ ಮಹಿಳೆಯರಿಗೆ ಹಣವನ್ನ ಕೊಡ್ತೀವಿ ಅಂತ. ಬಟ್ ಇಷ್ಟೇ ಹಣ 2000 ಕೊಡ್ತಾರೋ, 3000 ಕೊಡ್ತಾರೋ, 5000 ಕೊಡ್ತಾರೋ ಅದು ಗೊತ್ತಿಲ್ಲ. ಬಟ್ ಯೋಜನೆಯನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕೇಂದ್ರದಿಂದ ಡಿಸೈಡ್ ಮಾಡಿ ತುಂಬಾ ಟೈಮ್ ಆಯ್ತು. ಬಟ್ ಆ ಯೋಜನೆಗಳು ಇನ್ನೂ ಕೂಡ ಜಾರಿಗೆ ಬಂದಿಲ್ಲ. ಯಾವಾಗಿಂದ ಅರ್ಜಿಯನ್ನ ಹಾಕ್ಬೇಕು, ಏನೇನ್ ದಾಖಲಾತಿಗಳು ಬೇಕು, ಹೇಗೆ ಏನು ಅಂತ ಯಾವುದೇ ರೀತಿಯಾಗಿ ಅವರು ಎಲ್ಲೂ ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ಅದು ಸ್ಟಾಪ್ ಮಾಡಿದ್ದಾರೆ. ಫಸ್ಟ್ ಅಲ್ಲಿ ಸ್ವಲ್ಪ ಫೆಬ್ರವರಿಯಿಂದನೇ ಬರುತ್ತೆ, ಮಾರ್ಚಿಂದ ಬರುತ್ತೆ, ಹಾಗೆ ಜನವರಿಯಿಂದ ಬರುತ್ತೆ ಅಂತ ಎಲ್ಲ ಕಡೆಯಲ್ಲೂ ಕೂಡ ಅದು ಸ್ಪ್ರೆಡ್ ಆಗಿತ್ತು ವಿಷಯ ಅಂತಾನೆ ಹೇಳ್ಬೋದು. ಬಟ್ ಈಗ ಅದು ಸದ್ಯಕ್ಕೆ ಅದ್ರ ಬಗ್ಗೆ ಯಾವುದೇ ರೀತಿಯಾಗಿ ಮಾತಾಗ್ಲಿ ಕತೆ ಆಗ್ಲಿ ಏನು ಕೂಡ ಇಲ್ಲ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂತ ತುಂಬಾ ಜನಕ್ಕೆ ಡೌಟ್ ಇತ್ತಲ್ಲ, ಅದು ಬರುತ್ತೆ. ಆದ್ರೆ ತುಂಬಾ ಜನ ಏನಂದ್ರೆ ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಟ್ಟಿದೆ ಅಂತೇಳಿ ಈ ತರ ಸುಳ್ಳು ಸುದ್ದಿಗಳನ್ನ ಸಿಗೋದ್ರಿಂದ ಏನ್ ಸಿಗುತ್ತೋ ನಂಗೆ ಗೊತ್ತಿಲ್ಲ. ಸೊ ಈ ತರ ಅವ್ರ ಹೆಸರು ಸಮಥಿಂಗ್ ಏನೋ ಇದೆ, ಮಂಜುಳಾ ಕಿರಣ್, ಇವರಿಬ್ರೇನೆ, ಅವ್ರು ಏನು ಅಂತಾನೆ ನನಗೆ ಗೊತ್ತಿಲ್ಲ, ಅವ್ರಿಬ್ರೇನೆ ಕಮೆಂಟ್ ಮಾಡೋದು ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಟ್ಬಿಟ್ಟಿದೆ ಅಂತ. ಯಾರಿಗೂ ಗೊತ್ತಿಲ್ದಿರೋ ವಿಷಯ ಅವರಿಬ್ರಿಗೆ ಗೊತ್ತಿರತ್ತೋ ಅಥವಾ ಅವರಿಬ್ರೇನೆ ಈ ತರ ಸುಮ್ಮನೆ ಒಂದು ಗಾಸಿಪ್ ಮಾಡೋಣ, ನಮ್ಮ ಐಡಿಗಳನ್ನ ನೋಡ್ಲಿ ಅಂತ ಹೇಳಿ ಮಾಡ್ತಾರೋ ಏನೋ ನನಗಂತೂ ಗೊತ್ತಿಲ್ಲ. ಸೊ ಏನೇ ಇರ್ಬೋದೇನೋ ಅದು ನನ್ನ ಬಗ್ಗೆ ಗೊತ್ತಿಲ್ಲ, ಅದೇನಾದ್ರು ಇರ್ಲಿ. ಸೊ ಎಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಟ್ಟಿಲ್ಲ. ಈ ತರ ಸುಳ್ಳಪೂಹಗಳು ಇದ್ದೇ ಇರ್ತಾರೆ, ಆ ಥರ ಮಾತಾಡೋದ್ರ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳಲ್ಲ. ಸೊ ಅದ್ರ ಬಗ್ಗೆ ನಾನು ಗಮನ ಕೂಡ ಕೊಡಲ್ಲ. ಬಟ್ ಅದೊಂದು ಸುಳ್ಳು ಸುದ್ದಿ. ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಯೋಜನೆ ಇನ್ನು ಏನ್ ಯೋಜನೆ ಅಥವಾ ಅದು ಯಾವಾಗಿಂದ ಅರ್ಜಿಯನ್ನ ಹಾಕ್ಬೇಕು, ಯಾವಾಗಿಂದ ಹಣ ಬರುತ್ತೆ ಅನ್ನೋದು ಕೂಡ ಅವ್ರು ಕ್ಲಾರಿಟಿಯನ್ನ ಕೊಟ್ಟಿಲ್ಲ, ಅಥವಾ ಯೋಜನೆನೇ ಇನ್ನು ಬಿಡುಗಡೆ ಬರಲಿಲ್ಲ. ಅಲ್ಲಿ ನಿಮ್ಗಂತಲ್ಲ ಯಾವ ಮಹಿಳೆಯರಿಗೂ ಕೂಡ ಬಂದಿಲ್ಲ. ಸೊ ಏನಂದ್ರೆ ರಾಜ್ಯ ಸರ್ಕಾರದಿಂದ ಬರುವ ಯೋಜನೆ ಇಲ್ಲಿ ನೀವು ನೋಡ್ಬೋದು ಕರ್ನಾಟಕಕ್ಕೆ ಅಷ್ಟೇ ಸೀಮಿತ ಇರುತ್ತೆ. ಆದ್ರೆ ಕೇಂದ್ರದಿಂದ ಬರುವಂತ ಯೋಜನೆಗಳೇನಂದ್ರೆ ಸೊ ಎಲ್ಲ ಕಡೆಯಲ್ಲೂ ಅದು ಜಾರಿಗೆ ಬರುತ್ತೆ. ಹಾಗೆ ಕೇಂದ್ರದಿಂದ ಬರುವಂತ ಯೋಜನೆಗಳು ಇಷ್ಟೇ ವರ್ಷ ಇರುತ್ತೆ, ಅದು ಏನು ಇರೋದಿಲ್ಲ, ಯಾಕಂದ್ರೆ ಪರ್ಮನೆಂಟ್ ಆಗಿ ಬರ್ತಾ ಇರುತ್ತೆ. ಬಟ್ ರಾಜ್ಯ ಸರ್ಕಾರದಲ್ಲಿ ಬರುವಂತ ಯೋಜನೆಗಳೇನಂದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ಲಿ, ಬಿಜೆಪಿ ಸರ್ಕಾರ ಬರ್ಲಿ, ಅದು ಹೇಗಂದ್ರೆ ಎಷ್ಟು ವರ್ಷ ಆ ಸರ್ಕಾರ ಇರುತ್ತೋ ಅಷ್ಟು ವರ್ಷ ಮಾತ್ರ ಆ ಯೋಜನೆಗಳು ಕಂಟಿನ್ಯೂ ಇರುತ್ತೆ. ಈಗ ಗೃಹಲಕ್ಷ್ಮಿ ಯೋಜನೆ ಅಂತ ತಿಳ್ಕೊಳ್ಳಿ, ಗೃಹಲಕ್ಷ್ಮಿ ಯೋಜನೆ 5 ವರ್ಷ ಕಂಟಿನ್ಯೂ ಇರುತ್ತೆ. ಅದಕ್ಕೂ ನಂತರ ಬಿಜೆಪಿ ಸರ್ಕಾರ ಬರ್ಬೋದು ಅಥವಾ ಕಾಂಗ್ರೆಸ್ ಸರ್ಕಾರ ಬರ್ಬೋದು. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಈಗಾಗಲೇ ಹೇಳಿದ್ದಾರೆ ಏನಂತ, ನಾವು ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಗಳಲ್ಲಿ ಬಂದ್ರೆ ಈ ಯೋಜನೆಯನ್ನ ಮತ್ತೆ ಕಂಟಿನ್ಯೂ ಮಾಡ್ತೀವಿ, ಹಣವನ್ನ ಹೆಚ್ಚಳ ಮಾಡ್ತೀವಿ ಅಂತ. ಬಟ್ ಬಿಜೆಪಿ ಸರ್ಕಾರ ಬಂದ್ರೆ ಯೋಜನೆಯನ್ನ ಕಂಟಿನ್ಯೂ ಮಾಡಿದ್ರು ಮಾಡ್ಬೋದು ಅಥವಾ ಕ್ಯಾನ್ಸಲ್ ಮಾಡಿದ್ರು ಮಾಡ್ಬೋದು. ಅದು ಏನಂತ ಅಂದ್ರೆ ಅವ್ರು ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬಿಜೆಪಿ ಸರ್ಕಾರದಿಂದ ಈ ಯೋಜನೆಗೆ ಸಾಕಷ್ಟು ಹಣ ವೆಚ್ಚ ಆಗ್ತಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಬಟ್ ಇದರಿಂದ ಸಹಾಯ ಆಗ್ತಾ ಇದೆ ಅನ್ನೋದು 100% ನಿಜ. ಬಟ್ ಯೋಜನೆಯನ್ನೇ ಕ್ಯಾನ್ಸಲ್ ಮಾಡಿದ್ರು ಮಾಡ್ಬೋದು, ಕಂಟಿನ್ಯೂ ಮಾಡಿದ್ರು ಮಾಡ್ಬೋದು. ಇಲ್ಲಿ 50-50% ಇದೆ ಬಿಜೆಪಿ ಸರ್ಕಾರ ಮುಂದೆ ಬಂದ್ರೆ. ಬಟ್ ಏನ್ ಮಾಡತ್ತ ಗೊತ್ತಿಲ್ಲ. ಸೊ ಯಾವುದೇ ಸರ್ಕಾರ ಬರಲಿ, ಜನರಿಗೆ ಉಪಯೋಗ ಆಗಲಿ, ಸಾಕಷ್ಟು ಜನ ಇದರಿಂದ ಲಾಭವನ್ನ ಪಡ್ಕೊಂಡ್ಲಿ ಅಂತ ನಾನು ಹೇಳ್ತೀನಿ. ಗೃಹಲಕ್ಷ್ಮಿ ಯೋಜನೆ ಒಂದೇ ಅಂತಲ್ಲ, ಬೇರೆ ಬೇರೆ ಯೋಜನೆಗಳು ಕೂಡ ಬರಲಿ, ಅದರಿಂದ ಸಹಾಯ ಆಗಲಿ, ಮಹಿಳೆಯರಿಗೆ ಹೆಲ್ಪ್ಫುಲ್ ಆಗಲಿ ಅನ್ನೋದು ನನ್ನ ಉದ್ದೇಶ. ಸೊ ನೀವೇನಂತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಸೊ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.